ಸ್ವಾಗತವನ್ನು ಕೋರ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಂಟನೇ ತರಗತಿ, ಒಂಬತ್ತು, ಹತ್ತು, ಪ್ರೈಮರಿ ಹಾಗೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿ ಅಂತ ಹೇಳ್ತಾ, ಸೊ ಇವತ್ತು N M M S ಪರೀಕ್ಷೆಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಿರ್ತಕ್ಕಂಥ ಸ್ಯಾಟ್ ಪೇಪರ್ ಅಂದರೆ ಸೆಕೆಂಡ್ ಪೇಪರ್ನ ಎಸ್ ಎಸ್ ಅಲ್ಲಿ ನಾವು ಕೀ ಆನ್ಸರ್ಸ್ಗಳನ್ನು ಮತ್ತು ಕ್ವಶನ್ ಪೇಪರ್ಸ್ಗಳನ್ನು ನೋಡೋಣ. ಎರಡು ಸಾವಿರದ ಒಂಬತ್ತು ಹತ್ತರಿಂದ ಇಲ್ಲಿವರೆಗೆ ಹಾಕಿದ್ದೀವಿ. ಯಾರು ನೋಡಿಲ್ಲ ಹಿಂದಿನ ವಿಡಿಯೋಗಳನ್ನು ದಯಮಾಡಿ ಪ್ಲೇಲಿಸ್ಟ್ ಲಿಂಕ್ಗಳಿದ್ದಾವೆ. N M M S ಸಮಾಜ ವಿಜ್ಞಾನ ಕ್ವಶನ್ ಆನ್ಸರ್ಸ್ ಇದ್ದಾವೆ, ವಿಜ್ಞಾನ ಇದ್ದಾವೆ, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಂತಿದ್ದಾವೆ. ಅವುಗಳಿಗೆ ಒಂದು ಸಾರಿ ಹೋಗಿ ಭೇಟಿ ಕೊಟ್ಟಿದ್ದೆ ಆದರೆ ನಿಮಗೆ ಬೆನಿಫಿಟ್ ಆಗ್ತಕ್ಕಂಥ ವಿಡಿಯೋಗಳು ನಿಮಗಾಗಿ ಸಿಗ್ತಾವೆ ಅಂತ ಹೇಳ್ತಾ, ಸೊ ಶುರು ಮಾಡೋಣ. ಸಮಯವನ್ನು ಹಾಳು ಮಾಡಲಾರದೆ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಿರ್ತಕ್ಕಂಥ ಸಮಾಜ ವಿಜ್ಞಾನ ಎಸ್ ಯಾವೆಲ್ಲ ಪ್ರಶ್ನೆಗಳು ಬಂದಿತ್ತು, ಅದರ ಉತ್ತರಗಳು ಏನು ಅಂತ. ಫಸ್ಟ್ ಕ್ವಶನ್ ಬಂತು, ಈ ಕೆಳಗಿನ ವಾಕ್ಯಗಳನ್ನು ಓದಿ ಆಯ್ಕೆಗಳನ್ನು ಎಸ್ ಸೂಚಿಸಬೇಕಾಗಿತ್ತು. ಮೂವತ್ತಾರನೇ ಪ್ರಶ್ನೆ. ಸೊ ಉತ್ತರ ನೋಡೋದಾದರೆ ವಿದ್ಯಾರ್ಥಿಗಳೇ, ಆಯ್ಕೆ ಎರಡು, ಎರಡು ಹೇಳಿಕೆಗಳು ಏನಾಗಿದ್ದಾವಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥದ್ದೇ ಇದ್ದಾವೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂವತ್ತೇಳು, ಭಾರತದಲ್ಲಿ ಬಟ್ಟೆ ಮತ್ತು ಆಹಾರ ಸಂಗ್ರಹಣೆ ಮಾಡಿ ಬದುಕನ್ನು ಸಾಗಿಸ್ತಕ್ಕಂಥ ಮನುಷ್ಯರ ಕುರುಹುಗಳು ಲಭ್ಯವಾಗಿರುವ ಸ್ಥಳಗಳನ್ನು ಕೇಳಿದ್ದಾರೆ. ಅದು ನೋಡಿದರೆ ಭೀಂಬೇಟ್ಕ, ಹುನಸ್ಗಿ ಮತ್ತು ಕರ್ನೂಲ ಅಂತಕ್ಕಂಥದ್ದು ರೈಟ್ ಆನ್ಸರ್. ಮೂವತ್ತೆಂಟು, ಋಗ್ವೇದ ರಚನಾಕಾರರ ದೃಷ್ಟಿಯಲ್ಲಿ ಸಂಪತ್ತು ಅಂದರೆ ಏನು ಅಂತ ಕೇಳಿದ್ದಾರೆ. ಮೂವತ್ತೆಂಟರಲ್ಲಿ ಆಯ್ಕೆ ಸಂಖ್ಯೆ ಮೂರು, ಕುದುರೆಗಳು, ಹಸುಗಳು, ಒಂಟೆಗಳು ಮತ್ತು ಕುದುರೆಗಳು ಅಂತಕ್ಕಂಥದ್ದು ಸರಿ ಉತ್ತರ. ಹೀರೋಗ್ಲೈಪಿಕ್ಸ್ ಎಂಬ ಸಣ್ಣ ಚಿತ್ರಣಗಳನ್ನು ಒಳಗೊಂಡ ಸಂಕೇತ ಲಿಪಿಗಳನ್ನು ಯಾರು ಬಳಸ್ತಿದ್ರು ಅಂತ ಕೇಳಿದ್ದಾರೆ. ಈಜಿಪ್ತಿಯನ್ನರು ಅಂತಕ್ಕಂಥದ್ದು ಸರಿಯಾದ ಉತ್ತರ. ರೋಮನ್ ಸಾಮ್ರಾಜ್ಯದಲ್ಲಿ ಪೆಟ್ರಿಷಿಯನ್ ಅಂದರೆ ಯಾರಾಗಿದ್ರು ಅಂತ ಕೇಳಿದ್ದಾರೆ. ಸೊ ಪ್ರತಿಷ್ಠಿತರು ಅಂತ ಕರೀತಾರೆ. ಶ್ರೀಮಂತ ವರ್ಗದವರೇ ಪೆಟ್ರಿಷಿಯನು ರೋಮನ್ ಸಾಮ್ರಾಜ್ಯದಲ್ಲಿ ಆಗಿದ್ರು. ಇಲ್ಲಿ ಸರಿಯಾದ ಹೊಂದಾಣಿಕೆಗಳನ್ನು ಮಾಡ್ತಕ್ಕಂಥ ಜೋಡಿಗಳನ್ನು ತಾವೇನು ಮಾಡಬೇಕು, ಬರಿಬೇಕಿತ್ತು. ಆಯ್ಕೆ ಮೂರು ಸರಿಯಾಗಿರ್ತಕ್ಕಂಥ ಉತ್ತರ ಇದೆ. ಅಂದರೆ ನೋಡೋಣ, ವೈಶಾಲಿಯ ಕುಂಡಲ ಗ್ರಾಮ ಅಂತಕ್ಕಂಥದ್ದು ಮಹಾವೀರನ ಜನನ, ಪಾವಾಪುರಿ ಅಂತಕ್ಕಂಥದ್ದು ಮಹಾವೀರನ ನಿರ್ವಾಣ, ಸಾರನಾಥದ ಜಿಂಕೆವನ ಅಂತಕ್ಕಂಥದ್ದು ಬುದ್ಧನ ಮೊದಲ ಬೋಧನೆ, ಕುಶಿನಗರ ಅಂತಕ್ಕಂಥದ್ದು ಬುದ್ಧನ ಮಹಾಪರಿನಿರ್ವಾಣ ಅಂತಕ್ಕಂಥದ್ದು ರೈಟ್ ಆನ್ಸರ್. ಮೊಟ್ಟ ಮೊದಲ ಬಾರಿಗೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬ ಉಲ್ಲೇಖ ಕಂಡುಬಂದ ಶಾಸನ ಕೇಳಿದ್ದಾರೆ. ಅದು ಮಸ್ಕಿ ಶಾಸನ ಅಂತಕ್ಕಂಥದ್ದು ರೈಟ್ ಆನ್ಸರ್. ವರ್ಧನರ ಮಂತ್ರಿಮಂಡಲದಲ್ಲಿದ್ದ ಭೋಗಪತಿ ಎಂದರೆ ಅಂತ ಕೇಳಿದ್ದಾರೆ. ಕಂದಾಯ ಅಧಿಕಾರಿಯನ್ನ ಭೋಗಪತಿ ಅಂತ ಕರಿತಿದ್ರು ವರ್ಧನರ ಕಾಲದಲ್ಲಿ. ಗಾಂಧಿ ಉಪ್ಪನ್ನು ಕೊಳ್ಳಿ, ಇದರ ಮೇಲೆ ಆರು ತಿಂಗಳು ಜೈಲು ಶಿಕ್ಷೆ ಎಂದು ಹೇಳುತ್ತಾ ಉಪ್ಪನ್ನು ಮಾರಾಟ ಮಾಡಿ ದಸ್ತಗಿರಿಯಾದವರು ಅಂತ ಕೇಳಿದ್ರು. ಸೊ ಫಾರ್ಟಿ ಫೋರಲ್ಲಿ ಕಮಲಾದೇವಿ ಚಟ್ಟೋಪಾಧ್ಯಾಯ ಅಂತಕ್ಕಂಥ ಆಯ್ಕೆ ಸರಿ ಇದೆ. ಕರ್ನಾಟಕ ಗತವೈಭವ ಈ ಕೃತಿಯನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಆಲೂರು ವೆಂಕಟರಾಯರು ಅಂತಕ್ಕಂಥದ್ದು ಸರಿ ಉತ್ತರ.
ಇನ್ನು ಭೂಗೋಳ ಮತ್ತು ಅರ್ಥಶಾಸ್ತ್ರದಲ್ಲಿ ನೋಡೋದಾದರೆ ಸೌರವ್ಯೂಹದ ಐದನೇ ದೊಡ್ಡ ಗ್ರಹ ಕೇಳಿದ್ದಾರೆ. ಸೊ ನಲವತ್ತಾರರಲ್ಲಿ ಐದನೇ ದೊಡ್ಡ ಗ್ರಹನೇ ಭೂಮಿ, ನೀಲಿ ಗ್ರಹ, ವಿಶಿಷ್ಟ ಗ್ರಹ ಅಂತಲೂ ಕೂಡ ಕರೀತಾರೆ. ಭೂಮಿಯ ದಕ್ಷಿಣ ಗೋಳಾರ್ಧವನ್ನು ಜಲಗೋಳಾರ್ಧ ಎಂದು ಕರೆಯುವರು, ಕಾರಣ ಇಲ್ಲಿ ಅಂತ ಕೇಳಿದ್ದಾರೆ. ಅದರಲ್ಲಿ ಎಂಬತ್ತೊಂದರಷ್ಟು ಜಲರಾಶಿ, ಹತ್ತೊಂಬತ್ತರಷ್ಟು ಭೂಭಾಗ ಅಂತಕ್ಕಂಥ ಆಯ್ಕೆ ಸರಿ ಇದೆ. ಭೂಚಿಪ್ಪು ಮತ್ತು ಮ್ಯಾಂಟಲ್ ಸಂಧಿಸ್ತಕ್ಕಂಥ ಸೀಮಾ ವಲಯಕ್ಕೆ ಏನಂತ ಕರೀತಾರೆ ಅಂತ ಆಯ್ಕೆ ಇತ್ತು. ನಲವತ್ತೆಂಟರಲ್ಲಿ ಆಯ್ಕೆ ಮೂರು ಮೊಹರೋವಿಸಿಕ್ ಸೀಮಾ ವಲಯ ಅಂತಕ್ಕಂಥದ್ದು ಸರಿ ಉತ್ತರ ಬರ್ತದ. ಭೂಮಿಯ ಅತ್ಯಂತ ಒಳಭಾಗಕ್ಕೆ ಏನಂತ ಕರೀತಾರೆ? ಕೇಂದ್ರಗೋಳ ಅಂತ ಕರೀತಾರೆ. ಶಿಲೆಗಳಲ್ಲಿ ಯಾವುದೇ ರಾಸಾಯನಿಕ ಬದಲಾವಣೆಯಾಗದೆ ಒಡೆದು ಚೂರಾಗುವ ಪ್ರಕ್ರಿಯೆಗೆ ಏನಂತ ಕರೀತಾರೆ? ಭೌತಿಕ ಶಿಥಿಲೀಕರಣ ಅಂತ ಕರೀತಾರೆ. ವಾಯುಗೋಳದ ಅತ್ಯಂತ ಮೇಲ್ಪದರು ಯಾವುದು ಅಂತ ಕೇಳಿದ್ದಾರೆ. ಬಾಹ್ಯಮಂಡಲ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಮೋಡಗಳಿಂದ ಮುಕ್ತವಾದ ಮತ್ತು ಜೆಟ್ ವಿಮಾನಗಳು ಹಾರಾಡಲು ಸೂಕ್ತವಾದ ವಾಯುಗೋಳದ ಪದರು ಯಾವುದು ಕೇಳಿದ್ದಾರೆ. ಅದರಲ್ಲಿ ಐವತ್ತೆರಡರಲ್ಲಿ ಒಂದನೇ ಆಯ್ಕೆ ಸಮೋಷ್ಣ ಮಂಡಲ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇವುಗಳಲ್ಲಿ ಸಾಗರ ಸಂರಕ್ಷಿಸ್ತಕ್ಕಂಥ ಒಂದು ಕ್ರಮ ಅಂತ ಕೇಳಿದ್ದಾರೆ. ಐವತ್ಮೂರರಲ್ಲಿ ಕಚ್ಚಾ ತೈಲ ಕೊಳವೆ ಮಾರ್ಗಗಳ ಮೂಲಕ ಸಾಗಿಸೋದೇ ಸರಿ ಉತ್ತರ. ಪೆಸಿಫಿಕ್ ಸಾಗರದ ಸಾಗರ ಪ್ರವಾಹಗಳ ಸರಿಯಾದ ಪಟ್ಟಿಯನ್ನು ಆಯ್ಕೆ ಮಾಡೋದಿತ್ತು. ಐವತ್ನಾಲ್ಕನೇ ಪ್ರಶ್ನೆಯಲ್ಲಿ Kuroshio Oyashio California is the right answer. ಇವುಗಳಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲ ಕೇಳಿದ್ದಾರೆ. ಐವತ್ತೈದರಲ್ಲಿ ಸೌರಶಕ್ತಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಭಾರತದ ಹದಿನೆಂಟರಿಂದ ಎಪ್ಪತ್ತು ವರ್ಷಗಳವರೆಗಿನ ಎಲ್ಲ ವ್ಯಕ್ತಿಗಳಿಗೆ ದೊರಕುವ ಅಪಘಾತ ವಿಮಾ ಯೋಜನೆಗೆ ಏನಂತ ಕರೀತಾರೆ? ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇವುಗಳಲ್ಲಿ ಭಾರತದಲ್ಲಿ ಕೃಷಿಯ ಬಿಕ್ಕಟ್ಟಿಗೆ ಕಾರಣವಾದ ಅಂಶಗಳನ್ನು ಗುರುತಿಸಲಿಕ್ಕೆ ಕೇಳಿದ್ರು. ಐವತ್ತೇಳರಲ್ಲಿ ಸಣ್ಣ ಗಾತ್ರದ ಹಿಡುವಳಿ ಭೂಮಿ ಅಂತಕ್ಕಂಥದ್ದು ಸರಿ ಉತ್ತರ. ಇನ್ನು ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ವಾಣಿಜ್ಯಶಾಸ್ತ್ರದಲ್ಲಿ ಪ್ರಶ್ನೆ ಬಂತು. ಪ್ರಾಚೀನ ರಾಜಕೀಯ ಚಿಂತಕನಾಗಿದ್ದ ಅರಿಸ್ಟಾಟಲ್ ಈತನ ಶಿಷ್ಯನಾಗಿದ್ದ ಅಂತ ಹೇಳ್ತಾರೆ. ಐವತ್ತೆಂಟರಲ್ಲಿ ಮೂರು ಪ್ಲೇಟೋ ಅಂತಕ್ಕಂಥದ್ದು ರೈಟ್ ಆನ್ಸರ್. ಆಡಳಿತವಿಲ್ಲದ ಸರ್ಕಾರವು ಕೇವಲ ವನಹರಟೆಯ ಕೂಟ ಅಂತ ಅಭಿಪ್ರಾಯಪಟ್ಟವರು ಯಾರು ಕೇಳಿದರೆ ಪೌಲ್ ಆಪಲ್ ಬಿ ಸರಿ ಉತ್ತರ. ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳು ಭಾರತ ಸಂವಿಧಾನದ ಈ ಕೆಳಗಿನ ವಿಧಿಯನ್ವಯ ಜರುಗ್ತದ ಅಂತ ಕೇಳ್ತಾರೆ. ತ್ರೀ ಟ್ವೆಂಟಿ ವಿಧಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಕರ್ನಾಟಕ ಲೋಕಸೇವಾ ಆಯೋಗ ಸ್ಥಾಪನೆಯಾದ ದಿನ ಕೇಳಿದರೆ ಸೊ ಹದಿನೆಂಟು ಮೇ ಹತ್ತೊಂಬತ್ತು ನೂರ ಐವತ್ತೊಂದು ಅಂತಕ್ಕಂಥದ್ದು ರೈಟ್ ಆನ್ಸರ್. ತಪ್ಪಾಗಿ ಹೊಂದಿಸಲ್ಪಟ್ಟ ಜೋಡಿಯನ್ನು ಗುರುತಿಸಬೇಕಿತ್ತು. ಅದರಲ್ಲಿ ಫ್ರಾನ್ಸ್ನಲ್ಲಿ ಮಾನವ ಹಕ್ಕುಗಳ ಘೋಷಣೆ ಹದಿನೇಳುನೂರ ತೊಂಬತ್ತೊಂದು ತಪ್ಪಿದೆ. ಪ್ರೌಢಶಾಲಾ ಶಿಕ್ಷಕರಿಗೆ ಕಡ್ಡಾಯ ಬಿ ಇ ಡಿ ತರಬೇತಿ ಈ ಕೆಳಕಂಡ ಯಾವ ವಿಧದ ತರಬೇತಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ಅರವತ್ತ್ಮೂರರಲ್ಲಿ ನೋಡಿ ಅದನ್ನು ಪರಿಣಿತ ತರಬೇತಿ ಅಂತಲೂ ಕರೀತಾರೆ, ನೌಕರಿ ಪೂರ್ವ ತರಬೇತಿ ಅಂತಲೂ ಕೂಡ ಕರೀತಾರೆ.
ಮೂಲವಾಗಿ ಹಕ್ಕುಗಳು ಯಾರಿಂದಲೂ ನೀಡಲ್ಪಟ್ಟವುಗಳಲ್ಲ. ಪ್ರತಿಯೊಬ್ಬ ವ್ಯಕ್ತಿ ಹುಟ್ಟಿನಿಂದಲೇ ಜೀವಿಸುವ ಮತ್ತು ಸ್ವಾತಂತ್ರ್ಯದ ಹಕ್ಕನ್ನು ಪಡೆದಿರ್ತಾನೆ. ಈ ಹೇಳಿಕೆಯನ್ನು ತಿಳಿಸಿ ಅಂತ ಕೇಳಿದರೆ ಇದು ಜಾನ್ ಲೋಕೋ ಅವರ ಹೇಳಿಕೆ ಆಗಿದೆ, ಜಾನ್ ಲಾಕ್. ಸಾಮಾಜಿಕ ಸಂಸ್ಥೆಗಳ ವಿಜ್ಞಾನವೇ ಎಸ್ ಸಮಾಜಶಾಸ್ತ್ರ. ಈ ವ್ಯಾಖ್ಯೆಯನ್ನ ನೀಡಿದವರು ಯಾರು ಕೇಳಿದರು. ಸಿಕ್ಸ್ಟಿ ಫೈವ್ದಲ್ಲಿ ಸೆಕೆಂಡ್ ಎಸ್ ಎಮೈಲ್ ಡರ್ಖೀಮ್ ಅಂತಕ್ಕಂಥದ್ದು ಸರಿ ಉತ್ತರ. ಸಾಮಾಜಿಕ ಬದಲಾವಣೆಯ ಮುಖ್ಯ ಅಂಶ ಅಂತ ಪರಿಗಣಿಸುವುದು ಅಂತ ಕೇಳಿದರೆ ಅರವತ್ತಾರರಲ್ಲಿ ಸಂಸ್ಕೃತಿ ಅಂತಕ್ಕಂಥದ್ದು ಸರಿ ಉತ್ತರ. ಇವುಗಳಲ್ಲಿ ಸಾಮಾಜಿಕ ಸಂಸ್ಥೆಯ ಲಕ್ಷಣವಲ್ಲ ಅಂತ ಕೇಳಿದರೆ ಅರವತ್ತೇಳರಲ್ಲಿ ಆಯ್ಕೆ ಮೂರು ಪ್ರತ್ಯೇಕಿಸಲ್ಪಟ್ಟ ಸಂಬಂಧಗಳು ಅಂತಕ್ಕಂಥದ್ದು ಸರಿ ಉತ್ತರ. ಮೌಲ್ಯದ ಅಳತೆ ಸಮರ್ಪಕವಾಗಿಲ್ಲದಿರುವಿಕೆಯು ಈ ಹಂತದ ಪ್ರಮುಖ ಸಮಸ್ಯೆ ಆಗಿತ್ತು ಅಂತ ಕರೀತಾರೆ. ಅರವತ್ತೆಂಟರಲ್ಲಿ ವಸ್ತು ವಿನಿಮಯ ಪದ್ಧತಿಯ ಹಂತ ಸರಿ ಉತ್ತರ. ಅನುಭೋಗಿಗಳಿಗೆ ಮಾರುಕಟ್ಟೆ ಜ್ಞಾನ ಅಥವಾ ಪರ್ಯಾಯ ಸರಕುಗಳ ತಿಳುವಳಿಕೆಯನ್ನು ಕಲ್ಪಿಸೋದು ಯಾವುದು ಅಂತ ಕೇಳಿದ್ದಾರೆ. ಅರವತ್ತೊಂಬತ್ತರಲ್ಲಿ ಜಾಹೀರಾತು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಲಾಸ್ಟ್ ಕ್ವಶನ್ ಇತ್ತು, ಹೊಂದಿಸಿ ಬರೆಯಿರಿತ್ತು. ಎಪ್ಪತ್ತರಲ್ಲಿ ಇರ್ತಕ್ಕಂಥ ಸರಿ ಉತ್ತರ ಮೂರು ಇದೆ. ಎಸ್ ಅಂದ್ರೆ ತಲೆಹೊರೆ ವ್ಯಾಪಾರಿಗಳು ಯಾರ ಕರೀತಾರಪ್ಪ ಅಂದ್ರೆ ಹೂ ಮತ್ತು ತರಕಾರಿ ವ್ಯಾಪಾರ ಅಂತ ಕರೀತಾರೆ. ತಳ್ಳುಗಾಡಿ ವ್ಯಾಪಾರಿಗಳು ಯಾರು ಅಂತಂದ್ರೆ ಪಾತ್ರೆ ಪ್ಲಾಸ್ಟಿಕ್ಗಳ ವ್ಯಾಪಾರ. ರಸ್ತೆ ಬದಿ ವ್ಯಾಪಾರಿಗಳು ಯಾರು ಅಂತ ಕೇಳಿದ್ರೆ ಎಸ್ ಸಿದಲ್ಲಿರ್ತಕ್ಕಂಥದ್ದು ಎರಡನೇದು ಜನಜಂಗುಳಿ ರಸ್ತೆ ಬದಿ ಸರಕು ಹರಡಿ ವ್ಯಾಪಾರ ಅಂತಕ್ಕಂಥದ್ದು, ಇದು ಥರ್ಡ್ ಆಪ್ಷನ್ಸ್ ಇದೆ. ಸೊ ಸಂತೆ ವ್ಯಾಪಾರಿಗಳು ಅಂತಂದರೆ ಡಿದಲ್ಲಿ ಫೋರ್ ಹೇಳ್ಬೋದು, ಸ್ಥಳೀಯ ಕೃಷಿ ಉತ್ಪನ್ನಗಳ ವ್ಯಾಪಾರ ಅಂತಕ್ಕಂಥದ್ದು. ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಇರ್ತಕ್ಕಂಥ ಸೋಷಿಯಲ್ ಸೈನ್ಸ್ನ ಕ್ವಶನ್ ಪೇಪರು ಮತ್ತು ಅದರ ಕೀ ಆನ್ಸರ್ಸ್ಗಳಿತ್ತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೆ.